ಬಂತು. ಅದನ್ನ ನೋಡಿ ನನಗೆ ಬಹಳ ಬಹಳ ಬೇ ಮನ್ಸಿಗೆ ಬೇಸರ ಆಯ್ತು. ನಾನು ಕಳೆದ ಗೊತ್ತಿಲ್ಲ, ಕೆಲವರು ಗಂಡ ಹೆಂಡತಿ ನಲ್ವತ್ತು ವರ್ಷ ಒಟ್ಟಿಗೆ ಗೊತ್ತಿಲ್ಲ, ನಾವು ಜೊತೆಲಿರ್ತೀವಿ. ಯಾವುದೇ ಭಿನ್ನಾಭಿಪ್ರಾಯ ಇದ್ರು ನಾವು ನಾವು ಬಗೆಹರಿಸ್ಕೊಳ್ತೀವಿ. ಕಷ್ಟ ಸುಖಕ್ಕೆ ಆಗ್ಲಿ, ಕಷ್ಟಕ್ಕಾಗ್ಲಿ ಸುಖಕ್ಕಾಗ್ಲಿ ಒಟ್ಟಿಗೆ ಇದ್ವಿ. ಆದ್ರೆ ಇಲ್ಲಿ ಒಂದು ನಮ್ಮ ರಾಜ್ಯ ಸಕ್ಕರೆ ಮಾಲೀಕರ ವಿರುದ್ಧ ಒಂದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ.
ಹಿಂದೆ ಹಿಂದೆ
ಕಾರಣ ಆದ್ರೂ ಇಷ್ಟೇ, ನಮ್ದು ಸಾವಿರದ ಒಂಬೈನೂರ ತೊಂಬತ್ತರಿಂದ ಇಲ್ಲಿವರೆಗೆ ಎಂಟು ವೇತನ ಮಂಡಳಿ ಆಗಿದೆ, ಆಗ್ಬೇಕಾಗಿದೆ. ಏಳನೇ ವೇತನ ಮಂಡಳಿನ ಅವರೆಲ್ಲ ಹೋಗಿ ಕೋರ್ಟಲ್ಲಿ ಹೋಗಿ ಸ್ಟೇ ಆರ್ಡರ್ ತಂದು ಎಂಟನೇ ವೇತನ ಮಂಡಳಿ ಕೂಡ ಆಗ್ದಾಗೆ ಕಳೆದ ಎಂಟು ವರ್ಷಗಳಿಂದ ನಮಗೆ ಸಂಬಳ ಸಾರಿಗೆ ಬರ್ದಂತ ಒಂದು ತೊಂದರೆ ಮಾಡಿದ್ದಾರೆ ನಮ್ಮ ಆಡಳಿತ ಮಂಡಳಿಯವರು. ಹಾಗಾಗಿ ಅವರ ಧೋರಣೆ ವಿರುದ್ಧ ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮತ್ತೆ ಸರ್ಕಾರಕ್ಕೂ ಕೂಡ ಸರ್ಕಾರನೇ ಅವ್ರ ಪಾರ್ಟಿ ಮಾಡಿ ಕೋರ್ಟಲ್ಲಿ ಸ್ಟೇ ತಂದಿರೋದ್ರಿಂದ ಸರ್ಕಾರ ಕೂಡಲೇ ಆ ಒಂದು ಸ್ಟೇ ಅನ್ನ ವೆಕೇಟ್ ಮಾಡಿಸ್ಬೇಕು. ಇಲ್ಲ ಅಂದ್ರೆ ಅವ್ರಿಗೆ ಹೇಳಿ ಅವ್ರನ್ನ ಮನೆ ಒಲಿಸಿ ಅವರು ಅವರೇ ಕೇಸನ್ನು ವಾಪಸ್ ತಗೋಬೇಕು ಮಾಡಿ. ನಮ್ಮ ಕಾರ್ಮಿಕರಿಗೆ ರಾಜ್ಯದಲ್ಲಿ ಸುಮಾರು ಎಂಬತ್ತು ಸಾವಿರ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದೀವಿ. ಕಳೆದ ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ಕೂಡ ಏಳು ಎಂಟು ವರ್ಷದಿಂದ ವೇತನ ಪರಿಷ್ಕರಣೆ ಆಗದೆ ಬಹಳ ತೊಂದರೆ ಅನುಭವಿಸ್ತಾ ಇದ್ದೀವಿ. ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಕೇಸನ್ನು ವಾಪಸ್ ತಗೋಬೇಕು. ಏಳನೇ ವೇತನ ಮಂಡಳಿನ ಇಡೀ ರಾಜ್ಯದಲ್ಲಿ ಎಲ್ಲ ಕಾರ್ಖಾನೆಯಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಮತ್ತು ಎಂಟನೇ ವೇತನ ಮಂಡಳಿ ಕೂಡ ರಚನೆ ಆಗಿದೆ, ಈ ಮಾರ್ಚಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮುಗೀತಾ ಇದೆ. ಅಷ್ಟರೊಳಗೆ ಅದನ್ನು ಕೂಡ ಅವರು ಮಾಡಿಕೊಡ್ಬೇಕು. ಅದು ಅದಕ್ಕೆ ಮುಂಚೆ ಈಗಾಗಲೇ ಎಂಟನೇ ವೇತನ ಮಂಡಳಿದ ಸಮಯ ಮೀರಿರೋದ್ರಿಂದ ಎಲ್ಲ ಕಾರ್ಮಿಕರಿಗೆ ಎಲ್ಲ ಕಾರ್ಖಾನೆಯಲ್ಲಿ ಐದು ಸಾವಿರ ರೂಪಾಯಿನ ಇಂಟರಿಮ್ ಅವಾರ್ಡ್ ಆಗಿ ಅನೌನ್ಸ್ ಮಾಡ್ಬೇಕಂತ ಹೇಳಿ ನಮ್ಮ ಫೆಡರೇಷನ್ ವತಿಯಿಂದ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬಿ ನಾಗರಾಜು ಅಂತ ಅಧ್ಯಕ್ಷರು, ಸಿ ಕೃಷ್ಣೇಗೌಡರು ಅವರು ನಮ್ಮ ಜನರಲ್ ಸೆಕ್ರೆಟರಿ ಅವರು, ಪ್ರಕಾಶ್ ದೇವಣಿಗೆ ಅಂತ ಹೇಳಿ ನಮ್ಮ ಕಾರ್ಯಾಧ್ಯಕ್ಷರು, ಸುನೀಲ್ ಜಂಜರ್ವಾಡಿ ಅಂತ ಅವರು ನಮ್ಮ ಭಾಗ್ಯಲಕ್ಷ್ಮಿ ಶುಗರ್ ಫ್ಯಾಕ್ಟರಿಯಿಂದ ಬಂದಿದ್ದಾರೆ, ನಮ್ಮ ಸೆಕ್ರೆಟರಿ ಅವರು ಕೂಡ ಆಗಿದ್ದಾರೆ, ಸಿದ್ದೇಗೌಡ ಅಂತೇಳಿ ಮೈಸೂರು ಶುಗರ್ನವರು. ಇಲ್ಲಿ ಎಲ್ಲ ಸಂಘಟನೆಗಳು ಇದ್ದೀವಿ. ಮತ್ತೆ ಸುಮಾರು ಇಲ್ಲ ಒಂದು ಮೂವತ್ತು ಕಾರ್ಮಿಕ ಸಂಘಟನೆಗಳು ಎಲ್ಲ ಕಾರ್ಖಾನೆಗಳಿಂದ ಇಲ್ಲಿ ಬಂದು ಭಾಗವಹಿಸಿದ್ದೀವಿ. ಬರೀ ಕಾರ್ಮಿಕ ಸಂಘಟನೆ ಮುಖಂಡರನ್ನು ಮಾತ್ರ ಕರೆದಿದ್ದೀವಿ ಪ್ರತಿಭಟನೆಗೆ. ದಯಮಾಡಿ ಸರ್ಕಾರ ಈ ನಮ್ಮ ಮನವಿನ ಪರಿಗಣಿಸಿ ಇಮಿಡಿಯೇಟ್ ಆಗಿ ಕೇಸನ್ನ ವಾಪಸ್ ತೆಗೆಸ್ಬೇಕು, ಮತ್ತೆ ನಮ್ಗೆ ಇಂಟ್ರಿಮ್ ಅವಾರ್ಡ್ ಕೊಡಬೇಕು. ಏಳನೇ ವೇತನ ಮಂಡಳಿ ಎಲ್ಲಾ ನಮ್ಮ ಕಾರ್ಮಿಕರಿಗೂ ಬರ್ಬೇಕಂತ ಇನ್ನೊಂದ್ಸಲ ಒತ್ತಾಯ ಮಾಡಿ ಹೇಳ್ತೀನಿ.
Okay sir.
Sugar workers ಫೆಡರೇಷನ್ನಿಂದ ನಾವು ಇದನ್ನು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಬೇಡಿಕೆ ಏನಪ್ಪ ಅಂದರೆ, ಎಂಟನೇ ವೇಜ್ ಬೋರ್ಡ್ನ ಆದಷ್ಟು ಜಲ್ದಿ ಸರ್ಕಾರ ನಮಗೆ ಮಾಡಿಸ್ಕೊಡ್ಬೇಕು. ಮಾರ್ಚ್ ಒಳಗೆ ಮುಗಿದೋಗ್ತದೆ ಎಂಟನೇ ವೇಜ್ ಬೋರ್ಡು. ಇನ್ನು ಕೇವಲ ಒಂದು ಆರೇಳು ತಿಂಗಳಿದೆ. ಆ ಏಳೇಳು ತಿಂಗಳೊಳಗೆ ನಮಗೆ ಮೀಟಿಂಗ್ ಕರೆದು ನಮಗೆ ಸರ್ಕಾರ ಆದಷ್ಟು ಬೇಗ ನಮ್ಮ ಇದು ಅವಾರ್ಡ್ ಐದು ಸಾವಿರ ರೂಪಾಯಿ ಅವಾರ್ಡ್ನಾದ್ರು ನಾವು ನಮ್ಮ ಮುಖಂಡವಾಗಿ ನಮಗೆ ಕೊಡಬೇಕು.
ಇಂಟ್ರಿಮ್ ಅವಾರ್ಡ್
ಮತ್ತು ವೇಜ್ ಬೋರ್ಡ್ನ ಆದಷ್ಟು ಜಲ್ದಿ ಮಾಡಿಕೊಡ್ಬೇಕು ಅಂತ ನಮ್ಮ ಇದು ಕಾರ್ಮಿಕ ಪರದಿಂದ ನಮ್ಮ ಒತ್ತಾಯ ಇದೆ.
ಹಕ್ಕೊತ್ತಾಯ.
ಓಕೆ.
ಈ ಕರ್ನಾಟಕ ಶುಗರ್ ವರ್ಕರ್ಸ್ ಫೆಡರೇಷನ್ ವತಿಯಿಂದ ಇವತ್ತಿನ ದಿನ ಏನು ಇಲ್ಲಿ.
ಒಂದು ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮದು ಎಂಟನೇ ವೇತನ ಆಯೋಗದ ಏನು ಇದು ಲೇಟ್ ಆಗಿದ್ದಕ್ಕಾಗಿ ನಮ್ಮ ಎಲ್ಲ ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳಿಂದ ನಮ್ಮ ಕಾರ್ಮಿಕ ಸಂಘಟನೆಯವರು ಇವತ್ತಿನ ದಿನ ಈ ಫ್ರೀಡಮ್ ಪಾರ್ಕ್ ಒಳಗೆ ಒಂದು ಆ, ಹೋರಾಟವನ್ನು ಹಮ್ಮಿಕೊಂಡೆವು. ಈ ಮುಂದಿನ ದಿನಮಾನದೊಳಗೆ ಆದಷ್ಟು ಬೇಗನೆ ಒಂದು ಈ ಪ್ರಕ್ರಿಯೆ ನಡೆದ ಎಂಟನೇ ವೇತನ ಆದಷ್ಟು ಬೇಗನೆ ಸರ್ಕಾರದವರ ಮಧ್ಯಸ್ಥಿಕೆ ವಹಿಸಿ ಇದನ್ನು ನಮಗೆ ಆಡಳಿತ ಮಂಡಳಿ ಕಡೆಯಿಂದ ಎಲ್ಲರೂ ಒಂದು ಸಭೆ ಸೇರಿಸಿ ಇದನ್ನು ಆದಷ್ಟು ಬೇಗನೆ ನೆರವೇರಿಸಿಕೊಡ್ಬೇಕು. ಇಲ್ಲಂತಂದ್ರೆ ಮುಂದಿನ ದಿನಮಾನದೊಳಗೆ ಎಲ್ಲ ಕಾರ್ಖಾನೆಗಳನ್ನು ಚಾಲು ಮಾಡುವಂಥ ಅವಧಿ ಒಳಗೆ ನಾವು ಹೋರಾಟ ಮಾಡ್ತೇವೆ ಅಂತೇಳಿ ಈ ನಮ್ಮ ಆ, ಕರ್ನಾಟಕ ಶುಗರ್ ವರ್ಕರ್ಸ್ ಫೆಡರೇಷನ್ದಿಂದ ನಾವು ಅವ್ರನ್ನ ಒಂದು ಆಗ್ರಹಿಸ್ತೇವೆ.
ಇದನ್ನ.